ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವದ ಚಿಕ್ಕ ಭಾಷಣ ನೋಡ್ತಾ ಇದೀವಿ. ಕಲ್ಯಾಣ ಕರ್ನಾಟಕದ ಉತ್ಸವದ ಚಿಕ್ಕ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ, ಆ ರೀತಿಯ ಭಾಷಣ ತೆಗಿಲ್ಲ ಪ್ರಯತ್ನ ಪಡ್ತಾನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣವನ್ನು ನೋಡ್ತಾ ಕೇಳ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣವನ್ನು ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಐದು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಐದು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೋರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ನೀವೇನ್ ಮಾಡ್ತೀರಾ, ಪಾಯಿಂಟ್ಗಳನ್ನ ಬಿಟ್ಬಿಡಿ. ಭಾಷಣ ಮಾಡುವ ಮೂಲಕ, ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ನೀವು ಭಾಷಣ ಮಾಡ್ತಾ ಹೋಗಿ, ಆಗ ಅದ್ಭುತವಾಗಿರ್ಲು ಸಾಧ್ಯ. ಓಕೆ ರೈಟ್, ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ. ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಣಿ. ಇಲ್ಲಿ ನಿಮ್ಮ ರಾಣಿ ಬದಲು ನಿಮ್ಮ ಹೆಸರು ಹೇಳ್ತಾ ಹೋಗಿ ಮಕ್ಕಳೇ. ನಾವು ಉದಾಹರಣೆಗೆ ರಾಣಿ ಅಂತ ತೆಗೆದುಕೊಂಡಿದ್ದೇನೆ. ಓಕೆನಾ? ನನ್ನ ಹೆಸರು ರಾಣಿ. ಮೂರನೇ ಪಾಯಿಂಟ್, ಪ್ರಥಮವಾಗಿ ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳು. ಉತ್ಸವದ ಶುಭಾಶಯಗಳು. ಶುಭಾಶಯಗಳು ಶುಭಾಶಯಗಳು. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳರಂದು ಹತ್ತೊಂಬತ್ ನೂರ ನಲವತ್ತೇಳರಂದು ಭಾರತ ಭಾರತ ಸ್ವತಂತ್ರವಾದರೂ ಸ್ವತಂತ್ರವಾದರೂ ಹೈದರಾಬಾದ್ ಹೈ ಹೈದರಾಬಾದ್ ನಿಜಾಮರು ಹೈದರಾಬಾದ್ ನಿಜಾಮರು ಭಾರತಕ್ಕೆ ಒಳಪಡಲಿಲ್ಲ ಒಳಪಡಲಿಲ್ಲ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಣಿ. ಪ್ರಥಮವಾಗಿ ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳರಂದು ಭಾರತ ಸ್ವತಂತ್ರವಾದರೂ ಹೈದರಾಬಾದ್ ನಿಜಾಮರು ಭಾರತಕ್ಕೆ ಒಳಪಡಲಿಲ್ಲ.
ಐದನೇ ಪಾಯಿಂಟ್ ನೋಡಿ. ಆಗ ಅಲ್ಲಿನ ಹೋರಾಟಗಾರರು ಹಾಗೂ ಅಂದಿನ ಭಾರತದ ಗೃಹ ಸಚಿವರು ಅವರೊಂದಿಗೆ ಅವರೊಂದಿಗೆ ಹೋರಾಡಿ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ಹೈದರಾಬಾದ್ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಪ್ರಾಂತವು ಪ್ರಾಂತವು ಭಾರತಕ್ಕೆ ಪ್ರಾಂತವು ಭಾರತಕ್ಕೆ ವಿಲೀನಗೊಂಡು ವಿಲೀನಗೊಂಡು ಈ ಪ್ರಾಂತ್ಯ ಈ ಪ್ರಾಂತ್ಯ ಸ್ವತಂತ್ರವಾಯಿತು ಸ್ವತಂತ್ರ ಸ್ವತಂತ್ರವಾಯಿತು ಸ್ವತಂತ್ರವಾಯಿತು. ಆ ದಿನದ ನೆನಪಿಗಾಗಿ ಆ ದಿನದ ನೆನಪಿಗಾಗಿ ಹಾಗೂ ಇದಕ್ಕಾಗಿ ಇದಕ್ಕಾಗಿ ಹೋರಾಡಿದ ಹೋರಾಡಿದ ಹೋರಾಟಗಾರರ ಹೋರಾಟಗಾರರ ಸ್ಮರಿಸಲು ಸ್ಮರಿಸಲು ಪ್ರತಿ ವರ್ಷ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ ಕರ್ನಾಟಕ ಉತ್ಸವ ಕಲ್ಯಾಣ ಕರ್ನಾಟಕ ಉತ್ಸವದ ದಿನವಾಗಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿ ನನ್ನ ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಕನ್ನಡ ಮಾತೆಗೆ ಜಯವಾಗಲಿ. ಮತ್ತು ನೋಡಿ, ಆಗ ಅಲ್ಲಿನ ಹೋರಾಟಗಾರರು ಹಾಗೂ ಅಂದಿನ ಭಾರತದ ಗೃಹ ಸಚಿವರು ಅವರೊಂದಿಗೆ ಹೋರಾಡಿ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯವು ಭಾರತಕ್ಕೆ ವಿಲೀನಗೊಂಡು ಈ ಪ್ರಾಂತ್ಯ ಈ ಪ್ರಾಂತ್ಯ ಸ್ವತಂತ್ರವಾಯಿತು. ಆ ದಿನದ ನೆನಪಿಗಾಗಿ ಹಾಗೂ ಇದಕ್ಕಾಗಿ ಹೋರಾಡಿದ ಹೋರಾಟಗಾರರ ಸ್ಮರಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ ಕರ್ನಾಟಕ ಉತ್ಸವದ ದಿನವಾಗಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿ ನನ್ನ ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಕನ್ನಡ ಮಾತೆಗೆ ಜಯವಾಗಲಿ, ಕನ್ನಡಾಂಬೆಗೆ ಜಯವಾಗಲಿ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.